ಸೈಡ್ ಹೋಗಿಲ್ಲ ಅಂದರೆ ಜಾಯಿಂಟ್ ಕಟ್ ಮಾಡಿ ಮಲ್ಲ ವೆಲ್ಡು ಗಾಲಿನಲ್ಲಿ ವೆಲ್ಡು ಮಾಡಬೇಕು. ಅದಕ್ಕೆಲ್ಲ ಅರೇಂಜ್ ಮಾಡ್ಕೊಳ್ತಾ ಇದ್ವಿ.
ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಇದು ಫಸ್ಟ್ ಚಾಲೆಂಜ್, ದೊಡ್ಡ ಚಾಲೆಂಜ್ ಇದು.
ಇದು ದೊಡ್ಡ ಚಾಲೆಂಜ್.
ಸರ್ ಮೊಬೈಲ್ ತೆಗಿ ಸರ್, ಮೊಬೈಲ್ ತೆಗಿ ಸರ್.
ಇದು ಈ ಥರ ಟೈಪ್ ಇಂಡಿಯಾನಲ್ಲಿ ಅಲ್ಲಿ ಮಾಡಿಲ್ಲ.
ಏನು ಮಾಡಲೋ ವೇಟ್ ಇದ್ರೆ
First first experiment.
First experiment ಇದು ಸಕ್ಸಸ್ ಆಗಿದೆ. ಎಲ್ಲರೂ ವಿಡಿಯೋಗ್ರಫಿ ಮಾಡಿಕೊಟ್ರೆ ನಾವು ಮಾಡ್ತೀವಿ ಅಂತ ಇದ್ದಾರೆ.
ಅಮೃತಸರ್ ಒಂಚೂರು ಕೈ
ಅದು ಅದು ಬೇಡ ಅಂತ.
ಏನು ಮಾತಾಡ್ತೀವಿ ಸಂಪೂರ್ಣ?
ಯಾಕಂದರೆ ನಾವು ಕಷ್ಟ ಮಾಡೋದು ಕಷ್ಟ ಇದೆಲ್ಲ ಸಕ್ಸಸ್ ಆಗಿದ್ರೆ ಎವರಿಬಡಿ ಸೇ ಸಕ್ಸಸ್ ಇದೆ.
ಸರ್, ಜಿಲ್ಲಾಧಿಕಾರಿಗಳು ವಿಡಿಯೋ ಮಾಡ್ಕೊಳ್ತೀವಿ ಅಂತಾನೆ ಕೇಳಿದಾರೆ ಸರ್.
ನಾನು ಒಪ್ಪಲಿಲ್ಲ.
ಇಬ್ಬರು ಕೊಪ್ಪಳ ಮತ್ತು ವಿಜಯನಗರ ಜಿಲ್ಲಾಧಿಕಾರಿಗಳು ವಿಡಿಯೋ ಮತ್ತು ಫೋಟೋ.
ಯಾರು ಯಾರು ಒಪ್ಪಲಿಲ್ಲ. ಮಿನಿಸ್ಟರ್ ಮುಂಚೆನೇ ಹೇಳಿದೆ,
ಬೋರ್ಡ್ನವ್ರು ಸರ್, ಬೋರ್ಡ್ನವ್ರು ವಿಡಿಯೋ ಮಾಡ್ತಾರಂತೆ.
No videography,
no videography, no photography.
photography.
Sir, ಈಗ ಎಷ್ಟು ಜನ ಇಂಜಿನಿಯರ್ಸ್ ಕೆಲಸ ಮಾಡ್ತಾ ಇದ್ದಾರೆ ಸರ್?
ಇವನು ಕೆಲಸ ಮಾಡ ಹಾಂ
ಈ ಒಂದು ಗೇಟ್ ಕೊಡ್ಸಕ್ಕೆ ಎಷ್ಟು ಜನ ವರ್ಕರ್ಸ್ ಕೆಲಸ ಮಾಡ್ತಾರೆ ಸರ್ ಅಂದಾಜು?
ವರ್ಕರ್ಸ್ ಎಷ್ಟು ಜನ ಅಂತಲ್ಲಪ್ಪ, ಅಲ್ಲಿ ಧೈರ್ಯ ಇಟ್ಟುಕೊಂಡು ಹ್ಯಾಂಡಲ್ ಮಾಡೋರು ಬೇಕು ನಮಗೆ. ಹಾಂ, ಅದು ಕರ್ಕೊಂಡು ಬರ್ತಾರೆ.
ಬರೀ
ಜಿಂದಾಲ್ನವ್ರು ರಿಕ್ವೆಸ್ಟ್ ಮಾಡಿದ್ವಿ. ಅವ್ರು ಸಣ್ಮುಖ ಸಾಹೇಬ್ರಂತ ಸೀನಿಯರ್ ಜನರಲ್ ಮ್ಯಾನೇಜರ್ ಹ್ಯಾಂಡ್ಲಿಂಗ್ನೇ ಕಳಿಸಿದ್ರು. ನಾರಾಯಣ್ಪುರ್ಲಿಂದ ಹುಟ್ಟಿದ್ದಾರೆ ಅವರು. ಅವರು ಇಂಟ್ರೆಸ್ಟ್ ತೊಗೊಂಡು ಅರೇಂಜ್ಮೆಂಟ್ ಎಲ್ಲ ಮಾಡಿದ್ವಿ.
ಎಷ್ಟು ಜನ ಸರ್ ಅಂದಾಜು?
ನಾನು ಎಷ್ಟು ಜನ ಅಂತ ಇಲ್ಲಪ್ಪ, ಕೆಲಸ ಮಾಡೋಕ್ಕೆ ಎಷ್ಟು ಬೇಕೋ ಅದು ಮಾಡ್ತಾ ಇದ್ವಿ ಅಷ್ಟೇ.
ಏ ಅವನು ಹೇಳ್ತಾರೆ.
ಸರ್, ಮಧ್ಯಾಹ್ನದೊಳಗೆ ಗುಡ್ ರಿಸಲ್ಟ್ ಬರ್ಬೋದು ಸರ್.
ನಾನು ಹಾಂ
ಮಧ್ಯಾಹ್ನದೊಳಗೆ ಗುಡ್ ರಿಸಲ್ಟ್.
ಮಧ್ಯ ಮಧ್ಯಾಹ್ನದಲ್ಲ, ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತೀವಿ.
ಆ ಕಡೆ ಸರ್.
ಎದಕ್ಕಂದರೆ ಇನ್ನೂ ಎರಡು ಬರಬೇಕು ನಮಗೆ. ಎರಡು ಬಂದರೆ ಶುರು ಮಾಡ್ತೀವಿ. ಇದನ್ನಲ್ಲಿ ಸ್ವಲ್ಪ ಟ್ರಯಲ್ ಆ್ಯಂಡ್ ಎರರ್ ಬರಲಿದೆ, ಅದನ್ನಲ್ಲಿ ಅವರು ಜಿಂದಾಲ್ ಅವರು ಚೆಕ್ ಮಾಡ್ಕೊಳ್ತಾರೆ.
ಸರ್, ಈ ಒಂದು ಸ್ಟಾಪ್ ಲಾಕ್ ಗೇಟ್ ಎಷ್ಟು ಎಷ್ಟು ಟನ್ ಇದೆ ಸರ್ ಇದು?
ಸರ್, ಎಷ್ಟು ಟನ್ ತೂಕ ಇದೆ ಸರ್? ಎಷ್ಟು ಟನ್ ತೂಕ ಇದೆ ಸರ್ ಇದು?
ಸರ್, ಎಷ್ಟು ಟನ್ ಇದೆ ಸರ್
ಸರ್, ಎಷ್ಟು ಟನ್ ತೂಕ ಇದೆ?
ಇದು ಒಂದೊಂದು ನಪ್ಪ ಹದಿನೈದು ಟನ್ನಪ್ಪ.
ಒಂದು ಸ್ಟಾಪ್ ಲಾಕ್ ಗೇಟ್?
ಎಷ್ಟು? ಹದಿನೈದು ಟನ್.